ಕಾಣ್ತಾ ಇದೆಯಾ?
ಹೌದು. ಓ ಇಲ್ಲಿ.
ಎಲ್ಲರಿಗೂ ಕೂಡ ಒಳ್ಳೆ ದಿನಗಳು ಬರುತ್ತೆ, ಕೆಟ್ಟ ದಿನಗಳು ಕೂಡ ಬರುತ್ತೆ. ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ P V K vlogs YouTube series. ನಾನು ನಿಮ್ಮ ಚೈತ್ರ. ನನ್ನ ಪ್ರೀತಿಯ ಸ್ನೇಹಿತರೆಲ್ಲರಿಗೂ Positive Vibes Karnataka YouTube ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಪ್ರೀವಿಯಸ್ ವಿಡಿಯೋನಲ್ಲಿ ನಿಮ್ಮೆಲ್ರಿಗೂ ತಿಳಿಸ್ಕೊಟ್ಟಿದ್ದೆ ಬಸ್ಸಾರ್ ಯಾವ ರೀತಿ ನಾನು ಡಿಫ್ರೆಂಟ್ ಆಗಿ ಮಾಡಿದ್ದೆ ಅಂತ ಅಂದ್ಬಿಟ್ಟು. ದಂಟಿನ ಸೊಪ್ಪನ್ನ ಬಳಸ್ಕೊಂಡು ಪಲ್ಯ ಕೂಡ ಮಾಡಿದ್ದೆ, ಹುರುಳಿಕಾಳು ಬಸ್ಸಾರ್ ಮಾಡಿದ್ದೆ. ಸೊ ನೀವೇನಾದ್ರೂ ಆ ವಿಡಿಯೋ ನೋಡಿಲ್ಲ ಅಂದ್ರೆ ಒಮ್ಮೆ ನೋಡ್ಕೊಂಡ್ ಬನ್ನಿ, ನಿಮ್ಮನೆಯಲ್ಲೂ ಕೂಡ ಟ್ರೈ ಮಾಡಿ, ತುಂಬಾನೇ ಚೆನ್ನಾಗಾಗಿತ್ತು. ಸೊ ಆ ವಿಡಿಯೋನಲ್ಲಿ ದಂಟಿನ ಸೊಪ್ಪಿನ ಬೇರನ್ನ ನಾನು ಬಿಸಾಡೋದಿಲ್ಲ, ಅದನ್ನ ನಾನು ಆ, ನೆಡ್ತೀನಿ ಅಂತ ಹೇಳಿದ್ದೆ. ಸೊ ಹಾಗಾಗಿ ಈ ವಿಡಿಯೋ ಮಾಡ್ತಾ ಇದೀನಿ. ಸೊ ಇವತ್ತಿನ ವಿಡಿಯೋನಲ್ಲಿ ನಿಮ್ಗೆ ಅದನ್ನ ತೋರಿಸ್ಕೊಡ್ತೀನಿ, ಯಾವ ರೀತಿ ನಾನು ಅದನ್ನ ಗಿಡನೆಲ್ಲ ನೆಟ್ಟೆ ಅಂತ ಅನ್ಬಿಟ್ಟು. ಹಾಗೆ ಸ್ವಲ್ಪ ಗೊಬ್ಬರನೆಲ್ಲ ಹಾಕಿ ಗಿಡನೆಲ್ಲ ಸ್ವಲ್ಪ gardening. ಸೊ ಅದರ ಜೊತೆಗೆ ಇನ್ನೊಂದು ಸ್ಪೆಷಲ್ ಏನಪ್ಪಾ ಅಂದ್ರೆ, ಈ ವಿಡಿಯೋನಲ್ಲಿ ನಿನ್ನೆ ಡಾಟರ್ಸ್ ಡೇ ಅಂತ ಹೇಳಿ ಅಮ್ಮ ನಂಗೆ ನೀ ಏನು ಮಾಡ್ಕೊಳ್ಬೇಡ ತಿಂಡಿ, ನಾನೇ ಆ, ನೀಗ್ ಹೇಳಿ ತರ್ಸ್ಕೊಡ್ತೀನಿ ಅಂತ ಹೇಳಿ ನನ್ನ ತಮ್ಮನ ಕೈಲಿ ಆರ್ಡರ್ ಮಾಡ್ಸಿದ್ರು. ಸೊ ಅದನ್ನು ಕೂಡ ವಿಡಿಯೋ ಮಾಡ್ಕೊಂಡಿದ್ದೆ, ನಿನ್ನೆ ಏನ್ ಕೊಡ್ಸಿದ್ರು ಅಮ್ಮ ಅಂತ ಅನ್ಬಿಟ್ಟು ತಿಂಡಿಗೆ. ಸೊ ಅದು ಕೂಡ ಈ ವಿಡಿಯೋನಲ್ಲಿ ನೋಡ್ತಾ ಹೋಗ್ತೀರಾ. ಸೊ ಆಕ್ಚುಲಿ ನಿನ್ನೆ ನಾನು ಮೆಂತ್ಯ ದೋಸೆ ಹಿಟ್ಟನ್ನ ರುಬ್ಬಿಟ್ಟಿದ್ದೆ ಮೊನ್ನೆ ರಾತ್ರಿ ರುಬ್ಬಿ ನಿನ್ನೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತ. ಸೊ ಅಮ್ಮ ಏನು ತರ್ಸ್ಕೋಬೇಡ ನಾನು ಕಳಿಸ್ತೀನಿ, ಅಯ್ಯೋ ಸಾರಿ ಏನು ಮಾಡ್ಕೊಳ್ಬೇಡ ನಾನು ಕಳಿಸ್ತೀನಿ ಅಂತ ಹೇಳಿದ್ರು. ಸೊ ಹಾಗಾಗಿ ಆ, ಅದನ್ನ ನಾನು ನಿನ್ನೆ ಮಧ್ಯಾಹ್ನ ಮತ್ತೆ ನಿನ್ನೆ ಸಂಜೆ ಎಲ್ಲ ದೋಸೆ ಮಾಡ್ಕೊಂಡಿದ್ದೆ. ಸೊ ಹಾಗೆ ಇವತ್ತು ಬೆಳಿಗ್ಗೆನೂ ಕೂಡ ದೋಸೆನೆ. ಸೊ ಅದನ್ನು ಕೂಡ ವಿಡಿಯೋ ಮಾಡ್ಕೊಂಡಿದೀನಿ, ಅದನ್ನು ಕೂಡ ನೋಡ್ತಾ ಹೋಗ್ತೀರಾ. ಸೊ ಹಾಗೆ ಶಾಂತ ಅವರು ಎಷ್ಟು ರೇಟಿಂಗ್ ಟೆನ್ಗೆ ಎಷ್ಟು ನಂಬರ್ ಕೊಟ್ರು ದೋಸೆಗೆ ಅನ್ನೋದನ್ನು ಕೂಡ ಇದರಲ್ಲಿ ತೋರಿಸ್ತೀನಿ. ಸೊ ದೋಸೆ ಅಂತೂ ತುಂಬಾ ಚೆನ್ನಾಗಾಗಿತ್ತು. ಸೊ ಮುಂದಿನ ಕಮಿಂಗ್ ವಿಡಿಯೋನಲ್ಲಿ ಯಾವಾಗ್ಲಾದ್ರೂ ನಾನ್ ಯಾವ ರೀತಿ ಮೆಂತ್ಯ ದೋಸೆ ಮಾಡ್ತೀನಿ ಅನ್ನೋದನ್ನ ನಿಮ್ಗೆ ತೋರಿಸ್ಕೊಡ್ತೀನಿ, ನೋಡ್ತಾ ಇರಿ. ಸೊ ನೀವೇನಾದ್ರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ ಅಥವಾ ಕಂಟಿನ್ಯೂ ಮಾಡೋಣ. ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ಇಲ್ಲಿ ನನ್ನ ತಮ್ಮ ಒಂದ್ ಮೂರ್ನಾಲ್ಕ್ ತರ ಆರ್ಡರ್ ಮಾಡಿದ್ದ. ತುಂಬಾನೇ ಚೆನ್ನಾಗಿತ್ತು ಬ್ರೇಕ್ಫಾಸ್ಟ್, ನನ್ಗಂತೂ ತುಂಬಾ ಇಷ್ಟ ಆಯ್ತು. ಶಾಂತ ಅವ್ರಿಗೂ ಕೊಟ್ಬಿಟ್ಟು ನಾನು ಕೂಡ ತಿಂದೆ. ಇಡ್ಲಿ, ಕೇಸರಿ ಬಾತು ಮತ್ತೆ ಮೂಡೆ, ಇಲ್ಲಿ ಸ್ಪೆಷಲ್ ಅದು ಆಕ್ಚುಲಿ ಉದ್ದಿನ ವಡೆ ಬಟ್ ತಿಂದೆ, ತುಂಬಾನೇ ಚೆನ್ನಾಗಿತ್ತು. ಸಾಂಬಾರ್ ಚಟ್ನಿ ಮಾತ್ರ. ಸೊ ಇಲ್ಲಿ ಕಾಫಿ ಕೂಡ ಕಳ್ಸಿದ್ರು. ಸೊ ಅದನ್ನು ಕೂಡ ನಾನು ಇಬ್ರಿಗೂ ಲೋಟಕ್ಕೆ ಹಾಕ್ದೆ. ಶಾಂತ ಅವ್ರಿಗೂ ಕೊಟ್ಬಿಟ್ಟು ನಾನು ಕೂಡ ಕುಡ್ದೆ. ಆ ಕಾಫಿ ಸೌಂಡ್ ಕೇಳ್ತಾ ಇದ್ರೆ ಒಂಥರ ಖುಷಿ ಅನ್ಸುತ್ತೆ. ನಾನು ಈ ನಡುವೆ ಆ ಜಾಸ್ತಿ ಡೈರಿ ಪ್ರಾಡಕ್ಟ್ಸ್ ಅಂದ್ರೆ ಹಾಲು ಮೊಸರು ತಗೊಂಡಿರ್ಲಿಲ್ಲ. ಸೊ ಇವತ್ತು ಅಂದ್ರೆ ನಿನ್ನೆ ಕುಡ್ದೆ, ತುಂಬಾನೇ ಚೆನ್ನಾಗ್ ಅನ್ನಿಸ್ತು. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ಇವಾಗ ಈ ಒಂದು ಬೇರು ಏನಿದೆ, ದಂಟಿನ ಸೊಪ್ಪಿನ ಬೇರು, ಇದನ್ನ ನಾನು ಬಿಸಾಡ್ಲಿಲ್ಲ. ಈ ರೀತಿ ಒಂದು ಪಾಟ್ ಅಲ್ಲಿ ಹಾಕಿ ಗೊಬ್ಬರ ಎಲ್ಲ ಹಾಕಿ ಇಟ್ಟೆ. ಸ್ವಲ್ಪ gardening ಮಾಡೋಣ ಅಂತ ಅನ್ಬಿಟ್ಟು ಅದನ್ನು ಕೂಡ ಮಾಡ್ಕೊಂಡೆ ನಿನ್ನೆ ಸ್ವಲ್ಪ. ಸೊ ನೀವ್ ನೋಡ್ತಾ ಇರ್ಬೋದು ಗೊಬ್ಬರನು ಎಷ್ಟು ಚೆನ್ನಾಗಿ ಕಪ್ಪಗೆ ಇದೆ ಅಂತ ಅನ್ಬಿಟ್ಟು. ಇಲ್ಲಿ ಸ್ವಲ್ಪ ಮಣ್ಣು ಕೂಡ ಸೇರಿಸಿ ಈ ರೀತಿ ನಾನು ಆ ಒಂದು ಪಾಟ್ ಅಲ್ಲಿ ಹಾಕಿಟ್ಟಿದ್ದೀನಿ. ನೋಡೋಣ, ಗಿಡ ಬಂದ್ರೆ ನಿಮ್ಗೆ ಹೇಳ್ತೀನಿ, ವಿಡಿಯೋ ಮಾಡಿ ತೋರಿಸ್ತೀನಿ. ಸೊ ಇಲ್ಲಿ ನಾನು ಸುಮಾರು ಗಿಡಗಳನ್ನ ಬೆಳೆಸಿದೀನಿ, ತುಂಬಾ ಅಲ್ಲ, ಸ್ವಲ್ಪ ಇರೋಷ್ಟು ಜಾಗದಲ್ಲಿ ಒಂದ್ ಸ್ವಲ್ಪ ಗಿಡಗಳನ್ನೆಲ್ಲ ಬೆಳೆಸಿದೀನಿ. ಸೊ ಅದ್ರ ಜೊತೆಗೆ ಆ, ಇಲ್ಲಿ ನೋಡ್ತಾ ಇರ್ಬೋದು ನೀವು, ಎಳ್ನೀರು ಕುಡ್ಬಿಟ್ಟಾದ್ಮೇಲೆ ಅದ್ರ ಸಿಪ್ಪೆನೂ ಕೂಡ ಬಿಸಾಡಿಲ್ಲ ನಾನು, ಅದ್ರಲ್ಲೂ ಕೂಡ ಸಣ್ಣ ಸಣ್ಣ ಗಿಡಗಳನ್ನ ನೆಟ್ಟಿದ್ದೀನಿ. ಮತ್ತೆ ಇಲ್ಲಿ ದಾಸವಾಳ ಮತ್ತೆ ಸ್ವಲ್ಪ ರೋಸ್ ಗಿಡ ಎಲ್ಲ ಇದೆ, ಇಲ್ಲಿ ತುಳಸಿ ಇದೆ. ಸೊ ಇಲ್ಲಿ ಎಲ್ಲಾ ಗಿಡಕ್ಕೂ ನಾನು ಸ್ವಲ್ಪ ಇಲ್ಲಿ ಗೊಬ್ಬರನ ಹಾಕಿ ಒಂದ್ ಸ್ವಲ್ಪ ಚೆನ್ನಾಗಿ ನೀರೆಲ್ಲ ಹಾಕಿ ಗೊಬ್ಬರ ಹಾಕಿ ಧೂಳೆಲ್ಲ ತೆಗ್ದು ಒಣಗಿರೋ ಹೂವೆಲ್ಲ ತೆಗ್ದು ನೀಟಾಗಿ ಮಾಡಿ ಇಟ್ಟೆ. ಸೊ ಶಾಂತ ಅವರು ಕೂಡ ನನ್ಗೆ ಹೆಲ್ಪ್ ಮಾಡ್ತಾ ಇದ್ರು gardening ಮಾಡುವಾಗ. ಸೊ ನೋಡ್ತಾ ಇರ್ಬೋದು ನೀವಿಲ್ಲಿ ತುಂಬಾನೇ ಕಸ ಕಡ್ಡಿಗಳೆಲ್ಲ ಇತ್ತು. ಸೊ ಯಾವಾಗ್ಲಾದ್ರು ಒಂದ್ಸತಿ, ವಾರದಲ್ಲಿ ಒಂದ್ಸತಿನೋ, ವಾರದಲ್ಲಿ ಆಗೋದಿಲ್ಲ, ತಿಂಗಳಲ್ಲಿ ಒಂದ್ಸತಿ ಆದ್ರೂ ನಾವ್ ಈ ರೀತಿ ಮಾಡ್ಕೊಂಡ್ರೆ ಗಿಡಗಳೆಲ್ಲ ಚೆನ್ನಾಗಿ ಬರುತ್ತೆ. ಇಲ್ಲಿ ಹೂ ಕೂಡ ಬಿಡ್ತಾ ಇರುತ್ತೆ ಅವಾಗ ಅವಾಗ, ದಾಸವಾಳ, ಕೆಂಪು ದಾಸವಾಳ, ಬಿಳಿ ದಾಸವಾಳ, ಮತ್ತೆ ಒಂದು ರೋಸ್ ಗಿಡ ಇದೆ ರೆಡ್ ಕಲರ್. ಸೊ ಹಾಗಾಗಿ ಇದನ್ನೆಲ್ಲ ನಾನು ದೇವ್ರಿಗೆ ಇಡ್ತಾ ಇರ್ತೀನಿ. ಸೊ ಈ ರೀತಿ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ರೋಸ್ ಗಿಡದಲ್ಲಿ ತುಳಸಿ ಬೆಳ್ಕೊಂಡ್ಬಿಟ್ಟಿತ್ತು, ಒಂದ್ ಎರಡು ಸಣ್ಣ ಸಣ್ಣ ತುಳಸಿ ಗಿಡ, ಅದ್ರ ಜೊತೆ ಇನ್ನ ಒಂದು ಪುಟಾಣಿ ತುಳಸಿ ಗಿಡ, ಒಟ್ಟು ಮೂರು ತುಳಸಿ ಗಿಡಗಳು ಬೆಳ್ಕೊಂಡಿತ್ತು ರೋಸ್ ಗಿಡದಲ್ಲಿ. ಅದನ್ನ ನಾನು ನಿಧಾನವಾಗಿ ತೆಗೆದು ಈ ರೀತಿ ಇನ್ನ ಒಂದು ತುಳಸಿ ಗಿಡ ಇತ್ತು, ಅದ್ರಲ್ಲಿ ಹಾಕಿ ಇಟ್ಟೆ. ಸೊ ತುಂಬಾನೇ ಒಂಥರ ಮೈಂಡ್ ಕೂಡ ರಿಫ್ರೆಶಿಂಗ್ ಅನ್ಸುತ್ತೆ ನಾವು ಗಿಡ ಎಲ್ಲ ನೆಡುವಾಗ. ಸ್ವಲ್ಪ ಈ ಹಸಿರು ಆ ಗಿಡಗಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರೆ ಮೈಂಡ್ಗೂ ಒಂಥರ ರಿಲ್ಯಾಕ್ಸ್ ಅನ್ಸುತ್ತೆ. ಸೊ ಫ್ರೀ ಟೈಮ್ ಅಲ್ಲಿ ಈ ತರ ಮಾಡ್ಕೋತೀನಿ ನಾನು ಕೂಡ. ಹಾಗೆ ಇಲ್ಲಿ ಆಕ್ಚುಲಿ ನನ್ನ ಹತ್ರ ಕೆಂಪು ಮಣ್ಣಿಲ್ಲ ಅಂತ ಅಂದ್ಬಿಟ್ಟು ಇದನ್ನೇ ಗೊಬ್ಬರ ಹಾಕಿದ್ದೀನಿ. ಬಟ್ ಕೆಂಪು ಮಣ್ಣು ಮಿಕ್ಸ್ ಇದೆ, ಬಟ್ ಜಾಸ್ತಿ ಗೊಬ್ಬರನೇ ಇದೆ ಅಂತ ಹೇಳ್ಬೋದು. ತುಳಸಿಗೆ ಗೊಬ್ಬರ ಅಷ್ಟು ಒಳ್ಳೇದಲ್ಲ ಅಂತ ಶಾಂತು ಅವರು ಹೇಳ್ತಾ ಇದ್ರು. ಬಟ್ ಇವಾಗ ನನ್ನ ಹತ್ರ ಇದ್ದಿದ್ದಿದೆ ಅಲ್ವಾ, ಹಾಗಾಗಿ ಇದನ್ನೇ ಹಾಕಿದ್ದೀನಿ. ಸೊ ನೋಡೋಣ, ಕೆಂಪು ಮಣ್ಣು ಸಿಕ್ಕಿದಾಗ ಚೇಂಜ್ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಇಲ್ಲೆಲ್ಲ ಸ್ವಲ್ಪ ಒಣಗಿರೋ ಹೂಗಳನ್ನೆಲ್ಲ, ಸಾರಿ ಒಣಗಿರೋ ಎಲೆಗಳನ್ನೆಲ್ಲ ತೆಗೆದು ನೀಟಾಗಿ ಈ ರೀತಿ ಮಾಡ್ಕೊಂಡೆ.
ಎಲ್ಲ ಕಾಣ್ತಾ ಇದೆಯಾ?
ಹೌದು. ಓ ಇಲ್ಲಿ ಯಪ್ಪ,
ಅದೇ ಅದೇ ಹೇಳಿದ್ ನಾನು.
ಅದು ಚೀರುಳ್ಳಿ ಅಲ್ಲ, ಸಣ್ಣದು.
ಹ್ಮ್ ರೋಡ್ಗೆ ಹಾಕ್ಬಿಟ್ಟೆ, ಇನ್ನೇನು ಮಾಡೋದು? ಪಪ್ಪಾಯನೇ.
ಹಾಂ, ಹ್ಮ್, ಇದು ಪುದೀನದ್ದಲ್ಲ.
ಪುದೀನ ನಾವೇ ಪುದೀನ ಹಾಕಿದ್ದಿದ್ದೆ, ನೀವು ಅವತ್ತು ಹಾಕಿದ್ರಲ್ಲ.
ಹೌದು ಹೌದೌದು.
ಹೌದ್ರಿ?
ಹಾಂ, ಯಾವುದು?
ಇದೊಂದು ಬೇರೆ ಗಿಡ ಇದು ನೋಡಿ, ತೋರಿಸಿ.
ಅದು ಮೆಣಸಿನದ್ದಂತೆ.
ಇದು ಇದು ಮೆಣಸ,
ಆ ಮೆಣಸು.
ನಿಂಬೆನಾ ಮೆಣಸ?
ಮೆಣಸು ಮೆಣಸು ಇರಬೇಕದು.
ಇರಲಿ ಬಿಡಿ, ಅದು ನೀಟಾಗಿ ಆ ಕಡೆ ಎಲ್ಲಾದರೂ ಇಡಿ. ಇದು ಟೊಮೆಟೊ ಅಲ್ಲ,
ಹ್ಞೂ, ಟೊಮೆಟೊದು.
ಇದು ಯಾವುದ್ರಲ್ಲಿ ಹಾಕ್ಬೋದು ಸದ್ಯಕ್ಕೆ? ಇದರಲ್ಲಿ ಇರಲಿ.
ಈರುಳ್ಳಿ. ಹ್ಞೂ.
ನಾನೊಂದು ಪಾಟ್ ಒಂದು ತರಿಸ್ತೀನಿ. ಪಾಟ್ ಇಲ್ಲ ಅಲ್ಲ ಈಗ, ಕಾಣ್ತಾ ಇದೆಯಾ?
ಹಾಂ, ಕಾಣ್ತಾ ಉಂಟು.
ಟೊಮೆಟೊ ಅಲ್ಲ,
ಹೌದು.
ಇದರಲ್ಲಿ ಇದನ್ನು ಹಾಕೋಣ.
ಹ್ಞೂ. ಹಾಂ.
ಕಾಣ್ತಾ ಇದೆಯಾ?
ಹ್ಞೂ.
ಸೊ ಎಲ್ಲ ಆದ್ಮೇಲೆ ಈ ರೀತಿ ಕಾಣ್ತಾ ಇದೆ ನೋಡಿ ಸ್ನೇಹಿತರೆ, ತುಂಬಾನೇ ಚೆನ್ನಾಗಿ ಕಾಣ್ತಾ ಇದೆ ಇವಾಗ. ಸೊ ಎಲ್ಲ ಪಾಟ್ಗಳಿಗೂ ಗೊಬ್ಬರ ಹಾಕಿ ಸ್ವಲ್ಪ ನೀಟ್ ಮಾಡಿ ಈ ತರ ಇಟ್ವಿ. ಸೊ ಅದಾದ್ಮೇಲೆ ಇಲ್ಲಿ ನೀವು ನೋಡ್ತಾ ಇರ್ಬೋದು ವೈಟ್ ಬೋರ್ಡು. ಸೊ ಈ ಬೋರ್ಡ್ ಮೇಲೆ ಸುಮಾರು ದಿವಸಗಳ ಹಿಂದೆ ಏನು ಬರ್ದಿದ್ದೆ, ಅದನ್ನೆಲ್ಲ ಕ್ಲೀನ್ ಮಾಡೋಷ್ಟು ಸುಮಾರು ಹೊತ್ತಾಯ್ತು, ಆ ಮಾರ್ಕರ್ ಹೋಗ್ತಾ ಇರ್ಲಿಲ್ಲ. ಸೊ ಬಟ್ಟೆ ಎಲ್ಲ ಒರೆಸಿ ಹೊಸದಾಗಿ ಈ ತರ ಬರ್ದಿದ್ದೀನಿ ನನ್ನ ಒಂದು ಹೊಸ ಚಾನೆಲ್ಗೆ. ಸೊ ಅದಾದ್ಮೇಲೆ ಆ ಈ ರೀತಿ ನಾನು ದೋಸೆನ ಸಾರಿ ದೋಸೆ ಬ್ಯಾಟರ್ನ ಸ್ವಲ್ಪ ನೀರ್ ಹಾಕಿ ರೆಡಿ ಮಾಡ್ಕೊಂಡೆ. ಶಾಂತ ಅವರು ಸ್ವಲ್ಪ ವಿಡಿಯೋ ಮಾಡಿ ಕೊಟ್ರು. ಸೊ ಬೆಳಗ್ಗೆ ಅಮ್ಮ ಕಳ್ಸಿದ್ರಲ್ಲ, ಸೊ ಅದನ್ನ ತಿಂದು ನಾನು ಹಾಗೆ ಸುಮ್ಮನೆ ಆಗಿದ್ದೆ, ದೋಸೆ ಮಾಡ್ಕೊಂಡಿರ್ಲಿಲ್ಲ. ಸೊ ಹಾಗಾಗಿ ಮಧ್ಯಾಹ್ನಕ್ಕೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸೊ ಇವಾಗ ಮಧ್ಯಾಹ್ನ ನಾನು ದೋಸೆ ಮಾಡ್ಕೊಳ್ತಾ ಇದೀನಿ, ನೀವು ನೋಡ್ತಾ ಇರ್ಬೋದು. ಸೊ ಆಕ್ಚುಲಿ ಇದು ನಿನ್ನೆದೇನೆ, ಇವಾಗ ವಾಯ್ಸ್ ಓವರ್ ಕೊಡ್ತಾ ಇರೋದು ನಾನು. ಸೊ ನೀವು ನೋಡ್ತಾ ಇರ್ಬೋದು, ಎಣ್ಣೆ ಹಚ್ಬಿಟ್ಟು. ಆಕ್ಚುಲಿ ನನಗೆ ನಾನ್ ಸ್ಟಿಕ್ ಯೂಸ್ ಮಾಡೋದು ಇಷ್ಟ ಇಲ್ಲ, ಆದ್ರೂ ಕೂಡ ನಾನು ಇಲ್ಲಿ ನಾನ್ ಸ್ಟಿಕ್ ಯೂಸ್ ಮಾಡ್ತಾ ಇದ್ದೀನಿ. ನನ್ನ ಹತ್ರ ಇದು ಕಬ್ಬಿಣದ್ದು ಕಾವಲಿ ಇದೆ, ಬಟ್ ದೋಸೆ ಎದ್ದೇಳಲ್ಲ ಅನ್ನೋ ಭಯಕ್ಕೆ ನಾನು ಇದ್ರಲ್ಲೇ ಯೂಸ್ ಮಾಡ್ತಿದ್ದೀನಿ. ಏನ್ ಮಾಡೋದು ಗೊತ್ತಿಲ್ಲ, ಕಾವಲಿನ ಸ್ವಲ್ಪ ಎಣ್ಣೆ ಎಲ್ಲ ಹಚ್ಚಿ ಸರಿ ಮಾಡ್ಕೋಬೇಕು.
ಈಗ ಟೇಸ್ಟ್ ಮಾಡಿ ಹೇಳ್ಬೇಕು ನನಗೆ. ಸ್ನೇಹಿತರೆ, ಇವಾಗ ಶಾಂತ ಅವರು ಟೇಸ್ಟ್ ಮಾಡಿ ಹೇಳ್ತಾರೆ. ಟೇಸ್ಟ್ ಮಾಡಿಪ್ಪ ಹೇಗಿದೆ ಅಂತ.
ಹಾ, ಮೆಂತ್ಯ ದೋಸೆ ತುಂಬಾ ಚೆನ್ನಾಗಿದೆ, ಸೂಪರ್ ಇದೆ.
ಚೆನ್ನಾಗಿದ್ಯಾ? ಸೂಪರ್. ಸಿಹಿ ಕಮ್ಮಿ ಆಯ್ತಾ?
ಹಾ, ಸ್ವಲ್ಪ ಸಿಹಿ ಕಮ್ಮಿ ಉಂಟು.
ಹ್ಮ್ ಇನ್ನೊಂಚೂರು ಸಿಹಿ ಹಾಕಿದ್ರೆ ಚೆನ್ನಾಗಿ.
ಹಾ, ಚೆನ್ನಾಗಿರುತ್ತೆ.
ನಾನು ಸ್ವಲ್ಪ ಕಮ್ಮಿ ಹಾಕಿದೆ, ತಿನ್ಬೋದಲ್ವಾ?
ಹೌದು. ಹಾ, ತಿನ್ಬೋದು, ಚೆನ್ನಾಗಿದೆ.
ಚೆನ್ನಾಗಿದೆ. ಹ್ಮ್ ಸಾಫ್ಟ್ ಆಗಿದ್ಯಾ?
ಹಾ, ಸಾಫ್ಟ್ ಆಗಿದೆ. ಹಾ.
Super super super. ಎಷ್ಟು ಹತ್ತಕ್ಕೆ ಎಷ್ಟು ಮಾರ್ಕ್ಸ್ ಕೊಡ್ತೀರಾ?
ಹತ್ತಕ್ಕೆ ಹತ್ತಕ್ಕೆ ಹತ್ತು ಮಾರ್ಕ್ ಕೊಡ್ಬೋದು, ಚೆನ್ನಾಗಿದೆ.
Thank you thank you. ಆಯ್ತಪ್ಪ, ತಿನ್ನಿ. ಬಾಳೆಹಣ್ಣು ಅಂತೀನಿ ಸ್ನೇಹಿತರೆ, ಚಟ್ನಿ ಇರ್ಲಿಲ್ಲ ಅಂತ ಬಾಳೆಹಣ್ಣು ಕೊಟ್ಟಿದ್ದೀನಿ.
ಹ್ಮ್.
ಸೊ ಇದು ಬಾಳೆಹಣ್ಣು ಜೊತೆ ನಾವು ತಿನ್ಬೋದು. ಎಸ್, ತಿನ್ನಿಪ್ಪ, ಬಾಳೆಹಣ್ಣು ಜೊತೆ ತಿನ್ನಿ ನೋಡಿ ಹೇಗಿದೆ.
ಹಾ, ಚೆನ್ನಾಗಿದೆ, ತಿನ್ಬೋದು.
ಬಾಳೆಹಣ್ಣು ಜೊತೆನೂ ತಿನ್ಬೋದು. ಎಸ್, ನೋಡಿ ಸ್ನೇಹಿತರೆ, ನೀವು ಮಾಡ್ಕೋಬಹುದು ಈ ತರ ದಿಢೀರ್ ಅಂತ. ಸೊ ಹಿಟ್ಟೊಂದು ರುಬ್ಬಿಟ್ಬಿಟ್ರೆ ನೀವು ತಿಂಡಿಗೆ ಅಥವಾ ಮಧ್ಯಾಹ್ನ ಟೈಮು ಮಾಡ್ಕೊಳ್ಬೋದು.
ಸ್ನೇಹಿತರೆ, ಶಾಂತ ಅವರು ಆಲ್ರೆಡಿ ಊಟ ಮಾಡಿದ್ರು, ಹಾಗಾಗಿ ಅವರು ಒಂದೇ ಸಾಕು ಅಂತ ಹೇಳಿದ್ರು. ನಾನು ಅವ್ರಿಗೆ ಒಂದ್ ಮಾಡ್ಕೊಟ್ಬಿಟ್ಟು ಆಮೇಲೆ ನಾನೊಂದು ನಾಲ್ಕರಿಂದ ಐದು ದೋಸೆ ಮಾಡಿಟ್ಬಿಟ್ಟೆ. ಒಂದನ್ನ ನಾನು ತಿಂದು ಇನ್ನ ನಾಲ್ಕು ದೋಸೆನ ಹಾಗೆ ಇಟ್ಬಿಟ್ಟೆ. ಸೊ ಇದು ಕೆಲವೊಂದ್ಸತಿ ನಾವು ಹೀಗೆ ಬೇಗ ತೆಗೆದ್ಬಿಡ್ತೀವಿ ನೋಡಿ, ಬಟ್ ಸ್ವಲ್ಪ ರೋಸ್ಟ್ ಆಗೋವರೆಗೂ ಬಿಟ್ಟರೆ ಚೆನ್ನಾಗಾಗತ್ತೆ ದೋಸೆ. ಸೊ ತುಪ್ಪ ಹಾಕೊಂಡು ಈ ಒಂದು ಮೆಂತ್ಯ ದೋಸೆ ತಿಂತಾ ಇದ್ರೆ ತುಂಬಾನೇ ರುಚಿಯಾಗಿರುತ್ತೆ.
ಸ್ನೇಹಿತರೆ, ಶಾಂತ ಅವರು ಒಂದು ದೋಸೆ ಅಷ್ಟೇ ತಿಂದ್ರು, ಯಾಕಂದ್ರೆ ಅವ್ರದ್ದು ಊಟ ಆಗಿತ್ತು. ಜಸ್ಟ್ ಟೇಸ್ಟ್ ನೋಡೋದಕ್ಕೆ ಒಂದು ಸಾಕು ಅಂದ್ರು. ಸೊ ನಾನಿಲ್ಲಿ ಇವಾಗ ಇನ್ನೂ ಒಂದ್ ಸ್ವಲ್ಪ ಮಾಡಿಟ್ಬಿಡೋಣ, ನನ್ಗೂ ಏನಷ್ಟು ಹಸ್ವಿಲ್ಲ, ಯಾಕಂದ್ರೆ ಬೆಳಗ್ಗೆ ಅಮ್ಮ ತಿಂಡಿ ಕಳ್ಸಿದ್ರಲ್ಲ, ಹಾಗಾಗಿ ಒಂದೇ ಒಂದು ತಿನ್ನೋಣ ಅಂತ. ಬಟ್ ಒಂದ್ ನಾಲ್ಕೈದು ಮಾಡಿಟ್ಬಿಡೋಣ ಅಂತ ಮಾಡ್ತಾ ಇದೀನಿ. ನೋಡಿ, ತುಂಬಾ ಚೆನ್ನಾಗಾಗುತ್ತೆ, ನೀವು ಒಂದ್ಸತಿ ಟ್ರೈ ಮಾಡಿ.
ಸೊ ಆಕ್ಚುಲಿ ಅವಲಕ್ಕಿ ಹಾಕಿದ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ನಾನು ನೋಡೋಣ ಅಂತ ಹೇಳಿ ಆ ಅಕ್ಕಿ ರವೆ ಹಾಕಿದೆ. ಅವಲಕ್ಕಿ ಖಾಲಿ ಆಗಿತ್ತು, ಹಾಗಾಗಿ ನಾನು ಅಕ್ಕಿ ರವೆ ಹಾಕಿದೆ. ಲಾಸ್ಟ್ ಟೈಮು ಅವಲಕ್ಕಿ ಹಾಕಿದ್ದೆ. ಸೊ ಇರ್ಲಿ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಇದನ್ನು ಒಂದ್ಸತಿ ಹಾಕಿದ್ದೆ. ಸೊ ಇನ್ನೊಂದು ಮೂರ್ನಾಲ್ಕು ಮಾಡ್ತೀನಿ. ಆಕ್ಚುಲಿ ಫಸ್ಟ್ ಟೈಮ್ ಮಾಡುವಾಗ ಶಾಂತ ಅವರು ವಿಡಿಯೋ ಮಾಡಿಕೊಟ್ಟು ಹೋದ್ರು ಇದೆಲ್ಲ ತಿರುಗಿಸುವಾಗ. ಈಗ ನಾನೇ ಮಾಡ್ಕೊಂಡು ವಿಡಿಯೋ ಮಾಡ್ಕೊಂಡು ಮಾಡ್ತಾ ಇದೀನಿ. ಮಳೆ ಶುರು ಆಗಿದೆ ನೋಡಿ. ಮಳೆನಲ್ಲಿ ಬಿಸಿಯಾಗಿ ಈ ರೀತಿ ಮೆಂತ್ಯ ದೋಸೆ ತುಪ್ಪ ಹಾಕೊಂಡು ತಿಂತಾ ಇದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ನಿಮ್ಗೆ ತೋರಿಸ್ತೀನಿ ಇವಾಗ ಮಳೆ ಬರ್ತಾ ಇರೋದನ್ನ. ಈಗ ನೋಡಿ, ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕೋದು. ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿ ಈ ರೀತಿ ಮುಚ್ಚಿಡ್ಬೇಕು. ಬನ್ನಿ, ಮಳೆ ಬರ್ತಾ ಇದೆ, ತೋರಿಸ್ತೇನೆ ನೋಡಿ. ಸುತ್ತಲೂ ಗ್ರೀನರೀಸ್. ಆಕ್ಚುಲಿ ನಿಮ್ಗಿಲ್ಲ ಅಷ್ಟು ಗೊತ್ತಾಗೋದಿಲ್ಲ, ತುಂಬಾನೇ ಚೆನ್ನಾಗಿದೆ ವೆದರ್. ಸ್ನೇಹಿತರೆ, ಯಾರೆಲ್ಲ ಸ್ಕಿಪ್ ಮಾಡ್ತೀರಾ ವಿಡಿಯೋನ ಇಲ್ಲಿವರೆಗೂ ನೋಡ್ಕೊಂಡ್ ಬರ್ತಾ ಇದ್ದೀರಾ, ನಿಮ್ಮೆಲ್ರಿಗೂ thank you so much. ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮೆಲ್ರಿಗೂ ಒಂದು ಸರ್ಪ್ರೈಸ್ ಇದೆ. ಸರ್ಪ್ರೈಸ್ ಏನಿಲ್ಲ, ಈಗಲೇ ಹೇಳ್ತೀನಿ ಕೇಳಿ. ಏನಂದ್ರೆ, ಇನ್ಮೇಲಿಂದ ನಾನು ಆ ವಿಡಿಯೋಸ್ ಮಾಡುವಾಗ ವಿಡಿಯೋ ಕೊನೆಯಲ್ಲಿ ನಾನ್ ನಿಮ್ಮೆಲ್ರಿಗೂ ಒಂದು ಪಾಸಿಟಿವ್ ರಿಮೈಂಡರ್ ಅಂತ ಹೇಳಿ ಒಂದು ಮೆಸೇಜ್ ನ ಕೊಡ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ಇವತ್ತಿನ ಪಾಸಿಟಿವ್ ರಿಮೈಂಡರ್ ಏನು ಅನ್ನೋದು ವಿಡಿಯೋ ಕೊನೆಯಲ್ಲಿ ನಿಮ್ಮೆಲ್ರಿಗೂ ಗೊತ್ತಾಗುತ್ತೆ. ಸೊ ತುಂಬಾ ಯೂಸ್ಫುಲ್ ಆಗಿರುತ್ತೆ ಅಂತ ಹೇಳ್ತಾ ವಿಡಿಯೋನ ಕಂಟಿನ್ಯೂ ಮಾಡೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ನಾಲ್ಕು ದೋಸೆ ಮಾಡಿದೀನಿ. ಸೊ ಶಾಂತ ಅವ್ರಿಗೆ ಒಂದೇ ತಿಂದ್ರವ್ರು, ಆ ನಾ ಇನ್ನೊಂದು ತಿನ್ನಿಂದ ಇಲ್ಲ ಊಟ ಆಗಿದೆಲ್ಲ ಸಾಕು ಅಂತ ನಾನು ಇವಾಗ ಇಲ್ಲಿ ನಾಲ್ಕು ಮಾಡಿದೀನಿ. ಸೊ ಶಾಂತ ಅವ್ರಿಗೂ ಇದ್ರಲ್ಲಿ ಒಂದೆರಡು ಹಾಕೊಡ್ತೀನಿ ಆಮೇಲೆ ಡಬ್ಬಿಗೆ ಒಂದು ನಾಲ್ಕು ಗಂಟೆಗೆ. ಸೊ ಈಗ ಟೈಮ್ ಬಂದು ಟೂ ತರ್ಟಿ. ಸೊ ನಾನಿವಾಗ ಇಲ್ಲಿ ಒಂದು ಬಾಳೆಹಣ್ಣು ಮತ್ತೆ ಒಂದು ದೋಸೆ ಹಾಕೊಳ್ತಾ ಇದೀನಿ, ಯಾಕಂದ್ರೆ ಅಷ್ಟು ಹಸಿವಿಲ್ಲ. ಸೊ ಇನ್ನು ಮೂರು ಹಾಗೆ ಇರುತ್ತೆ, ಒಂದೆರಡು ಶಾಂತವ್ರಿಗೆ ಡಬ್ಬಿಗೆ ಹಾಕೊಡ್ತೀನಿ ಆಮೇಲೆ. ಸೊ ಇನ್ನು ಇಷ್ಟು ಹಿಟ್ಟು ಮಿಕ್ಕಿದೆ. ಸೊ ಇದನ್ನ ನಾನು ಸಂಜೆಗೆ ಬೇಕಂದ್ರೆ ಮಾಡ್ಕೊಳ್ತೀನಿ. ಸೊ ಇಲ್ಲಿ ಆಕ್ಚುಲಿ ಕ್ಯಾರೆಟ್ ರೈಸ್ ಕೂಡ ಇದೆ. ಇದು ಸ್ವಲ್ಪ ನಿನ್ನೆ ರಾತ್ರಿ ಮಾಡಿದ್ದು, ಹಾಳಾಗಿಲ್ಲ ಅಂತ ಹಾಗೆ ಇಟ್ಟಿದ್ದೀನಿ. ಸೊ ಹಾಗಾಗಿ ಮತ್ತೆ ಇವತ್ತೇನು ಅಡ್ಗೆ ಮಾಡೋಷ್ಟಿಲ್ಲ. ಸೊ ಇದು ಇವತ್ತಿನ ನನ್ನ ಫುಡ್ ಸ್ನೇಹಿತರೆ, ತುಂಬಾನೇ ಚೆನ್ನಾಗಾಗಿದೆ. ಆ ಮೆಂತ್ಯ ದೋಸೆ ನೀವೊಮ್ಮೆ ಟ್ರೈ ಮಾಡಿ ನೋಡಿ, ಸಾಫ್ಟ್ ಆಗಿ ಬಂದಿದೆ. ಇದನ್ನ ನಾವು ಈ ರೀತಿ ಬಾಳೆಹಣ್ಣು ಜೊತೆ ತಿನ್ಬೋದು ಅಥವಾ ಚಟ್ನಿ ಜೊತೆ ತಿನ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ. ನಾನಿವಾಗ ಬಾಳೆಹಣ್ಣು ಜೊತೆ ತಿಂತಾ ಇದೀನಿ, ಯಾಕಂದ್ರೆ ಬೆಳಗ್ಗೆ ಎಲ್ಲ ಚಟ್ನಿ ಸಾಂಬಾರೆಲ್ಲ ತಿಂದಿರೋದ್ರಿಂದ ತುಂಬಾನೇ ಚೆನ್ನಾಗಿದೆ.
ಹ್ಮ್ ತುಂಬಾನೇ ಚೆನ್ನಾಗಿದೆ. ನಾನು ತಮ್ನೇಲ್ಗೆ ಒಂದು ಫೋಟೋ ತೆಕ್ಕೊಳ್ಳೋಣ ಅಂತ ಹೇಳಿ ಈ ರೀತಿ ತಟ್ಟೆಯಲ್ಲಿ ಹಾಕೊಂಡೆ. ಮತ್ತೆ ವಾಪಸ್ ಇದನ್ನ ಹಾಟ್ ಬಾಕ್ಸ್ಗೆ ಹಾಕ್ತೇನೆ. ನೋಡಿ ಎಷ್ಟು ಚೆನ್ನಾಗಿ ಗೂಡು ಗೂಡಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಆಗಿದೆ ದೋಸೆ. ಹುಳಿನೂ ಕರೆಕ್ಟ್ ಆಗಿ ಬಂದಿದೆ ಮಾತ್ರ. ಟ್ರೈ ಮಾಡಿ ಒಮ್ಮೆ. ಸ್ನೇಹಿತರೆ, ನಿನ್ನೆ ನಾನು ಕಡಲೆಕಾಳು ಮತ್ತೆ ಕಡಲೆಕಾಯಿ ಬೀಜ ನೆನೆಸಿದ್ದೆ, ಏನಕ್ಕಾದ್ರೂ ಆಗುತ್ತೆ ಅಂತ ಹೇಳಿ. ಗ್ರೇವಿ ಏನಾದ್ರು ಮಾಡಿದ್ರೆ ಅಥವಾ ಬಿಸಿಬೇಳೆ ಬಾತ್ ತರ ಏನಾದ್ರು ಮಾಡಿದ್ರೆ ಹಾಕ್ಬೋದು ಅಂತ ನೆನ್ಸ್ಬಿಟ್ಟಿದ್ದೆ. ಯಾಕಂದ್ರೆ ಈ ಕಡಲೆಕಾಯಿ ಬೀಜ ಮತ್ತೆ ಈ ಕಡಲೆ ಕಾಳು ಇದ್ರಲ್ಲೆಲ್ಲ ಪ್ರೋಟೀನ್ ಅಂಶ ಇರುತ್ತೆ. ಹಾಗಾಗಿ ಇದನ್ನ ಸ್ವಲ್ಪ ನಾನು ಇವಾಗ ನೀರ್ ಚೇಂಜ್ ಮಾಡಿ ಇಡ್ತೀನಿ. ಯಾಕಂದ್ರೆ ಬೆಳಗ್ಗೆಯಿಂದ ನಾನು ಇದನ್ನ ಏನಕ್ಕೂ ಉಪಯೋಗಿಸಿಲ್ಲ. ನೀವೇ ನೋಡಿದ ಹಾಗೆ ನಾನ್ ಬೆಳಗ್ಗೆಯಿಂದ ಎಲ್ಲ ಸುಮಾರು ಐಟಮ್ ತಿಂದಿರೋದ್ರಿಂದ ಹಾಗಾಗಿ ಇದನ್ನ ತೊಳೆದ್ಬಿಟ್ಟು ಹೀಗೆ ಇಟ್ಟಿರ್ತೀನಿ. ಏನಕ್ಕಾದ್ರೂ ಆಗುತ್ತೆ. ಈವ್ನಿಂಗ್ ಏನಾದ್ರೂ ಪಲ್ಯ ದೋಸೆಗೆನೆ ನಾನು ಇದನ್ನ ಸ್ವಲ್ಪ ಉಸ್ಲಿ ತರ ಮಾಡಿದ್ರೆ ದೋಸೆ ಜೊತೆ ತಿನ್ಬೋದು. ಸೊ ಈಗ ನೀರೆಲ್ಲ ನಾನು ಫುಲ್ಲು ಕಂಪ್ಲೀಟ್ ಆಗಿ ಡ್ರೈನ್ ಮಾಡಿ ಇಟ್ಟಿದ್ದೀನಿ ಈ ತರ. ಇದು ನನ್ಗೆ ಸಂಜೆಗೆ ಏನಕ್ಕಾದ್ರೂ ಆಗುತ್ತೆ, ಪಲ್ಯ ಏನಾದ್ರೂ ಮಾಡ್ಕೊಳ್ಳೋದಕ್ಕೆ.
ಸ್ನೇಹಿತರೆ, ಸಂಜೆ ನಾನು ಕಾಳಿಂದೇನು ಮಾಡ್ಕೊಳಕ್ ಆಗ್ಲಿಲ್ಲ, ಯಾಕಂದ್ರೆ ಇಲ್ಲಿ ನೋಡ್ತಾ ಇದ್ದೀರಲ್ಲ ಮೂಡೆನೆ ಇನ್ನ ಒಂದಿತ್ತು. ಹಾಗಾಗಿ ನಾನು ಇಲ್ಲಿ ಹುಣ್ಸೆಕಾಯಿ ತೊಕ್ಕಕ್ ಕೊಟ್ಟಿದ್ರು ಅಮ್ಮ, ಅದ್ರ ಜೊತೆನೆ ಈ ರೀತಿ ತಿಂದೆ. ತುಂಬಾನೇ ಚೆನ್ನಾಗಿತ್ತು, ಖಾರ ಖಾರವಾಗಿ. ಸೊ ಅದಾದ್ಮೇಲೆ ನೈಟ್ ಕೂಡ ನಾನು ತೊಕ್ಕು ಅನ್ನನೇ ತಿಂದೆ. ಸೊ ಸಂಜೆ ಅದ್ ಮೂಡೆ ತಿನ್ಕೊಂಡೆ, ಮತ್ತೆ ನೈಟ್ ಈ ರೀತಿ ನಾನು ತೊಕ್ಕು ಅನ್ನ ತಿಂದು ಅವತ್ತಿನ ದಿನಾನ ಕಳ್ದೆ. ಸೊ ಇದು ಇವತ್ತಿನ ದಿನ ಬೆಳಗ್ಗೆ ನಾನು ಆ ಕಾಳಲ್ಲಿ ಉಸ್ಲಿ ಟೈಪ್ ಮಾಡಿದೆ. ಸೊ ದೋಸೆ ಹಿಟ್ಟು ಕೂಡ ಇನ್ನೊಂದ್ ಸ್ವಲ್ಪ ಮಿಕ್ಕಿತ್ತು, ಹಾಗಾಗಿ ಇಲ್ಲಿ ನೋಡ್ತಿರ್ಬೋದು ನೀವು ಹಸಿ ಮೆಣಸಿನ್ಕಾಯಿ ಕರ್ಬೇವೆಲ್ಲ ರೆಡಿ ಮಾಡ್ಕೊಂಡಿದೀನಿ, ತೆಂಗಿನ ತುರಿ ಕೂಡ ರೆಡಿ ಮಾಡ್ಕೊಂಡಿದೀನಿ. ಸೊ ಒಂದ್ ಪಾತ್ರೆನ ಒಲೆ ಮೇಲೆ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಅದಕ್ಕೆ ಸ್ವಲ್ಪ ಸಾಸಿವೆ ಒಗ್ಗರಣೆ ಎಲ್ಲ ಹಾಕಿ ನಾನು ಒಂದು ಉಸ್ಲಿ ತರ ರೆಡಿ ಮಾಡ್ಕೊಂಡೆ. ಕಾಯಿ ತುರಿ ಎಲ್ಲ ಹಾಕ್ಬಿಟ್ಟು ಹಸಿ ಮೆಣಸಿನ್ಕಾಯಿ ಎಲ್ಲ ಹಾಕಿ ಸೊ ಒಂದ್ ನಾಲ್ಕ್ ದೋಸೆ ಆಗುವಷ್ಟು ಹಿಟ್ಟಿತ್ತು. ಸೊ ಒಂದೊಂದಾಗೆ ಮಾಡ್ಕೊಂಡೆ. ಚೆನ್ನಾಗಿತ್ತು ದೋಸೆ, ಅಂತ ಏನು ಹುಳಿ ಬಂದಿರ್ಲಿಲ್ಲ. ಸೊ ನಿನ್ನೆ ಹಿಟ್ಟಾಗಿರೋದ್ರಿಂದ ನಾನೇನ್ ಮಾಡಿದ್ದೆ ಅಂದ್ರೆ, ಒಂದು ದೊಡ್ಡ ಪಾತ್ರೆನಲ್ಲಿ ಒಂದ್ ಸ್ವಲ್ಪ ನೀರ್ ಹಾಕಿ ಅದ್ರಲ್ಲಿ ಈ ಒಂದು ಚಿಕ್ಕ ಪಾತ್ರೆಯನ್ನ ಇಟ್ಟಿದ್ದೆ, ಹಿಟ್ಟಿನ ಪಾತ್ರೆನ. ಸೊ ಹಾಗಾಗಿ ಅಷ್ಟು ಹುಳಿ ಬಂದಿರ್ಲಿಲ್ಲ. ಇಲ್ಲೊಂದು ನಾಲ್ಕು ದೋಸೆ ಆಯ್ತು, ಚಿಕ್ಕ ಚಿಕ್ಕದು. ಸೊ ತುಂಬಾನೇ ಚೆನ್ನಾಗಿ ಆಯ್ತು ಅಂತ ಹೇಳ್ಬೋದು. ಸೊ ಇಲ್ಲಿ ನಾನು ಉಸ್ಲಿಗೆ ಈ ರೀತಿ ಪೆಪ್ಪರ್ ಮತ್ತೆ ಜೀರಾ ಪೌಡರ್ ಇಟ್ಕೊಂಡಿದ್ದೆ, ಅದನ್ನ ಹಾಕಿ ಮಿಕ್ಸ್ ಮಾಡ್ತಾ ಇದೀನಿ. ಸೊ ಚೆನ್ನಾಗಿರುತ್ತೆ. ನೀವೇನೇ ಪಲ್ಯ ಅಥವಾ ಗ್ರೇವಿ ಮಾಡಿದ್ರು ಕೂಡ ಈ ಒಂದು ಪೆಪ್ಪರ್ ಮತ್ತೆ ಜೀರಾ ಪೌಡರ್ ಹಾಕಿದ್ರೆ ಫ್ಲೇವರು ಚೆನ್ನಾಗಿರುತ್ತೆ, ಹಾಗೆ ಡೈಜೆಷನ್ ಕೂಡ ಚೆನ್ನಾಗಾಗುತ್ತೆ ಅಂತಾನೆ ಹೇಳ್ಬೋದು.
ಸೊ ನಾನಿಲ್ಲಿ ದೋಸೆ ಜೊತೆ ಈ ರೀತಿ ಪಲ್ಯ ಅಥವಾ ಉಸ್ಲಿನ ಮಾಡ್ಕೊಂಡು ತಿಂದೆ. ಆರೋಗ್ಯಕ್ಕೂ ತುಂಬಾನೇ ಒಳ್ಳೇದು ಅಂತ ಹೇಳ್ಬೋದು ಸ್ನೇಹಿತರೆ. ನೀವು ಒಮ್ಮೆ ಟ್ರೈ ಮಾಡಿ. ಸೊ ದೋಸೆ ಮಾಡಾದ್ಮೇಲೆ ಶಾಂತ ಅವ್ರಿಗೂ ಕೂಡ ನಾನು ಇಲ್ಲಿ ದೋಸೆನ ಹಾಕೊಟ್ಟೆ. ಸೊ ಅವರು ಕೂಡ ನಾನು ಮಾಡುವಂತಹ ಅಡ್ಗೆನ ತುಂಬಾನೇ ಇಷ್ಟ ಪಡ್ತಾರೆ. ಸೊ ಅವರು ತಿಂಡಿ ತಿನ್ಕೊಂಡ್ ಬಂದಿರ್ತಾರೆ, ಆದ್ರೂ ಕೂಡ ನಾನಿಲ್ಲಿ ಒಂದ್ ಸ್ವಲ್ಪ ತಿನ್ನಿ ಟೇಸ್ಟ್ಗೆ ಅಂತ ಹೇಳಿ ಆ ಕೊಡ್ತೀನಿ. ಅವ್ರಿಗೂ ಇಷ್ಟ ಆಗುತ್ತೆ, ನನ್ಗೂ ಒಂಥರ ಸಮಾಧಾನ ಅವ್ರಿಗೆ ಸ್ವಲ್ಪ ಕೊಟ್ಬಿಟ್ಟು ತಿಂದ್ರೆ. ಸೊ ಹಾಗಾಗಿ ನಾನು ಎರಡು ತಟ್ಟೆಗೆ ಹಾಕಿ ಅವ್ರಿಗೂ ಸ್ವಲ್ಪ ಕೊಟ್ಟು ನಾನು ಕೂಡ ತಿಂದೆ. ಅದಾದ್ಮೇಲೆ ನೆನಪಾಯ್ತು, ಓ ತೊಕ್ಕಿದೆ ಅಲ್ವಾ ಅಂತ ಹೇಳಿ ಅವ್ರಿಗೂ ಸ್ವಲ್ಪ ಹಾಕಿ ನಾನು ಹುಣಸೆಕಾಯಿ ತೊಕ್ಕು ಹಾಕೊಂಡ್ಬಂದು ಈ ರೀತಿ ತಿಂದೆ. ತುಂಬಾನೇ ಚೆನ್ನಾಗಿತ್ತು. ಸೊ ತೊಕ್ಕಂತೂ ತುಂಬಾ ಚೆನ್ನಾಗಿದೆ, ಅಮ್ಮ ಕಳ್ಸಿದ್ದು ಹುಣಸೆಕಾಯಿ ತೊಕ್ಕು.
ಸ್ನೇಹಿತರೆ ನೋಡಿದ್ರಲ್ಲ, ಸೊ ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಏನಾದ್ರೂ ದಂಟಿನ ಸೊಪ್ಪು ತಗೊಂಡಾಗ ಅದ್ರ ಜೊತೆಗೆ ಬೇರ್ ಸಿಕ್ಕಿದ್ರೆ ಈ ರೀತಿ ಮನೆಯಲ್ಲಿ ನೆಟ್ ನೋಡಿ ಗಿಡ ಬಂದ್ರೆ ನನ್ಗೆ ತಪ್ಪದಿರ ತಿಳಿಸಿ. ಸೊ ನೋಡೋಣ, ಗಿಡ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ನಾನಂತೂ ಬೇರನ್ನ ಪಾಟ್ ಅಲ್ಲಿ ಹಾಕಿದೀನಿ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ನೀವೇನಾದ್ರು ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನ ನೋಡಿ ಅಂತ ಹೇಳ್ತಾ ಇವತ್ತಿನ ಪಾಸಿಟಿವ್ ರಿಮೈಂಡರ್ ಏನು ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಇವತ್ತಿನ ಪಾಸಿಟಿವ್ ರಿಮೈಂಡರ್ ಏನಪ್ಪಾ ಅಂತಂದ್ರೆ, never forget to smile, you look very beautiful when you smile. ಅಂದ್ರೆ ಆ ನಗೋದನ್ನ ಯಾವತ್ತೂ ಮರಿಬೇಡಿ. ನಿಮ್ಮ ಮುಖದಲ್ಲಿ ತುಂಬಾನೇ ಚೆನ್ನಾಗಿ ಕಳೆ ಇರ್ಬೇಕು ಅಂದ್ರೆ ನೀವು ನಗ್ನಗ್ತಾ ಇರ್ಬೇಕು ಸ್ನೇಹಿತರೆ. ಅಂದ್ರೆ ಲೈಫ್ ಅಲ್ಲಿ ಅಪ್ಸ್ ಅಂಡ್ ಡೌನ್ಸ್ ಇದ್ದೇ ಇರುತ್ತೆ. ಯಾ ಎಲ್ಲರಿಗೂ ಕೂಡ ಒಳ್ಳೆ ದಿನಗಳು ಬರುತ್ತೆ, ಕೆಟ್ಟ ದಿನಗಳು ಕೂಡ ಬರುತ್ತೆ. ಬಟ್ ನಾವೆಲ್ಲರೂ ಕೂಡ ನಮ್ಮನ್ನ ನಾವು ಖುಷಿ ಖುಷಿಯಾಗಿ ಇಟ್ಕೊಳ್ಬೇಕು, ಮತ್ತೆ ನಮ್ಮನ್ನ ನಾವು ಯಾವಾಗ್ಲೂ ಕೇರ್ ಮಾಡ್ಕೊಳ್ಬೇಕು, ನಗ್ನಗ್ತಾ ಇರ್ಬೇಕು. So self care is very important ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದೀನಿ. ಸೊ ಮುಂದಿನ ವಿಡಿಯೋನಲ್ಲಿ ಮತ್ತೆ ಭೇಟಿಯಾಗೋಣ ಸ್ನೇಹಿತರೆ. ಅಲ್ಲಿವರೆಗೂ think positive, be an optimist, life is beautiful and make the most of it. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.